ಹಲವಾರು ರೀತಿಯಲ್ಲಿ ಅಪಪ್ರಚಾರಗಳು ಮಾಡ್ತಕ್ಕಂಥದ್ದು, ಅದರ ಮುಖಾಂತರ ಯಶಸ್ಸು ಕಾಣ್ತೀವಿ ಅಂತ ಕೆಲವರು ತಿಳ್ಕೊಂಡಿದ್ದಾರೆ. ಅದರಲ್ಲಿ ಯಾವುದೂ ಯಶಸ್ಸು ದೊರಕಲ್ಲ.
ಸರ್, ರಾಜ್ಯ ರಾಜಕಾರಣದಲ್ಲಿ ಒಂದು ವರ್ಷದಲ್ಲಿ ಸಾಕಷ್ಟು ಬದಲಾವಣೆ ಆಗತ್ತೆ ಅಂತ ಇದ್ರಿ ಸರ್ ನೀವು.
ಪರ್ಯಾಯ ಡಿ ಕೆ ಶಿವಕುಮಾರ್ ಮಾತಾಡಿದಾರೆ ಸರ್.
ಕಾದ್ ನೋಡಿ ಏನೇನಾಗುತ್ತೆ ಅಂತ.
ಏನ್ ಬದಲಾವಣೆ ಸರ್? ಸಾಕಷ್ಟು ಬದಲಾವಣೆ ಭವಿಷ್ಯ ಹೇಳ್ತಾ ಇದ್ರಿ.
ರಾಜಕೀಯ ರಾಜಕೀಯ ಅಂದಮೇಲೆ ಬದಲಾವಣೆಗಳಾಗಲೇಬೇಕಲ್ವ. ಇದು ನಿಂತ ನೀರಲ್ಲ ರಾಜಕಾರಣ ಅನ್ನೋದು, ಹರಿತಾ ಇರ್ತದೆ. ಯಾವ ಟೈಮ್ಗೆ ಎಲ್ಲೇನಾಗುತ್ತೆ ಅನ್ನೋದು ನಮಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. ನೋಡೋಣ, ಕಾದು ನೋಡೋಣ, ಇನ್ನೂ ಒಂದು ವರ್ಷದಲ್ಲಿ ಏನೇನು ಡೆವಲಪ್ಮೆಂಟ್ ಆಗ್ಬೋದು ಅಂತ.
ಸರ್, ಬೆಂಗಳೂರು ಡಿ ಕೆ ಶಿವಕುಮಾರ್ ಮಾತಾಡಿದ್ದಾರೆ, ರಾಜ್ಯದ ಜೆಡಿಎಸ್ ಎಲ್ಲಿದೆ, ಜೆಡಿಎಸ್ಗೆ ಮುಕ್ತಿ ಕೊಟ್ಟಾಗಿದೆ, ಅವ್ರು ವಿಸರ್ಜನೆ ಮಾಡೋ ಹಂತಕ್ಕೆ ಹೋಗಿದ್ದಾರೆ ಅಂತ ಟೀಕೆ
ಹ್ಞೂ ಹ್ಞೂ ಅಲ್ವೇ, ಜೆ ಡಿ ಎಸ್ ಎಲ್ಲಿದೆ ಅಂತ ಇವತ್ತು ಆ ದುರಂಕಾರದ ಮಾತಿದೆಯಲ್ಲ, ನಿಮ್ಮ ಸವಾಸ ಮಾಡಿದ್ದಕ್ಕೆ ಅಪ್ಪ ನಾವು ಈ ಪರಿಸ್ಥಿತಿ ಬಂದಿರೋದು. ಎರಡು ಸಾವಿರದ ಹದಿನೆಂಟರಲ್ಲಿ ನನಗೇನೋ ಕೊಟ್ಬಿಟ್ರಂತಲ್ಲ ನೀವು ಹೇಳ್ತಿದ್ದೀರಿ, ಹೇಳ್ತಿರಲ್ಲಪ್ಪ ಶಿವಕುಮಾರ್, ಐದು ವರ್ಷ ನೀವು ಆಡಳಿತ ನಡೆಸಿ ಅಂತ ಅಧಿಕಾರ ಕೊಟ್ಟು ಪದೇ ಪದೇ ಹೇಳ್ತಿರಲ್ಲ, ಅದೇ ತಾನೇ ಕೊಟ್ಟಿದ್ದು ಐದು ವರ್ಷ ಕೊಟ್ಬಿಟ್ಟು ಇಲ್ಲಿ ಜೆ ಡಿ ಎಸ್ನ ಮುಗ್ಸೋದು ಹೆಂಗೆ ಅಂತ ಹೇಳಿ ಬುಡ ಸಮೇತ ತೆಗಿಲಿಕ್ಕೆ ಹೋದ್ರಲ್ಲ, ಅದನ್ನು ಮತ್ತೆ ಮರುಜೀವ ಕೊಡಲಿಕ್ಕೆ ಈಗ ಹೊಸದಾಗಿ ಮರುಜೀವ ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೇನೆ.
ಸ್ವಾಮೀಜಿ ಆಶೀರ್ವಾದ ಪಡ್ಕೊಳ್ಳೋದಿದ್ರೆ ಒಬ್ಬರೇ ಹೋಗ್ಬೇಕಾಗಿತ್ತು, ಎಲ್ಲರನ್ನೂ ಕರ್ಕೊಂಡು ಹೋಗಿದ್ದಾರೆ ಅಂದ್ರೆ ರಾಜಕೀಯಕರಣಗೊಳಿಸಿದ್ರು ಅಂತ.
ಇವ್ರು ಯಾವ ರೀತಿ ಹೋದರು? ಇವ್ರು ಎಷ್ಟು ಜನ ಹೋಗಿದ್ರು? ಸ್ವಾಮೀಜಿಯವ್ರನ್ನ ಭೇಟಿ ಮಾಡಿದ್ರೆ ಇವ್ರು ಎಷ್ಟು ಜನ ಹೋಗಿದ್ರು? ಎಷ್ಟು ಜನ ಕರ್ಕೊಂಡು ಹೋಗಿದ್ರು ಇವ್ರು ಅವತ್ತು? ನೀವು ಫ ಚಿತ್ರ ತೋರಿಸಿಲ್ವಾ ಟಿ ವಿಗಳಲ್ಲಿ?
ಸರ್, ಈ ಪ್ರತೀಕಾರ ಒಂದು ವರ್ಷ ಸರ್.
ನೀವು ಯಾವ ಏನು ಬೇಕಾದ್ರೂ ಮಾಡ್ಬೋದು, ನಾವೇನೂ ಮಾಡಾಗಿಲ್ವಾ? ಅದು ಒಂದು ದೊಡ್ಡ ರಾಜಕೀಯನ ಅದು? ಹೌದು, ವರ್ಷದ ಮೊದಲನೇ ದಿನ ವರ್ಷದ ಮೊದಲನೇ ದಿನ ನಾವು ನಮ್ಮ ಸಂಪ್ರದಾಯದಲ್ಲಿ ಗುರು ಹಿರಿಯರ ಆಶೀರ್ವಾದ ಪಡಿತೀವಿ. ಅದಕ್ಕೆ ವರ್ಷದ ಮೊದಲನೇ ದಿನ ನಮ್ಮ ಸ್ವಾಮೀಜಿಯವರ ಆಶೀರ್ವಾದ ಪಡೀಲಿಕ್ಕೆ ಹೋಗಿದ್ದು, ಅದೇನು ದೊಡ್ಡ ಮಹಾನ್ ಅಪರಾಧವ?
ಜ್ವರ ಬಂದಾಗ ಹಾಸ್ಪಿಟ್ಲಿಗೆ ಹೋಗ್ತಾರೆ ಅಂತ ಹೇಳಿದಾರೆ.
ಜ್ವರ ಬಂದಾಗ ಆಸ್ಪತ್ರೆಗೆ ಹೋಗದೆ ಇನ್ನೆಲ್ಲಿ ಹೋಗಕ್ಕೆ ಸಾಧ್ಯ? ಜ್ವರ ಬಂದಾಗ ಆಸ್ಪತ್ರೆಗೆ ಹೋಗ್ಬೇಕು ತಾನೆ, ಡಾಕ್ಟ್ರ್ ಹತ್ರಕ್ಕೆ, ಇನ್ನೆಲ್ಲಿ ಹೋಗೋಕ್ಕಾಯ್ತದೆ?
ಚುನಾವಣೆ ಬರ್ತಿದೆ, ಹಾಗಾಗಿ ಈಗ ಮಠಗಳ ಮಠಗಳ ಕಡೆ ಹೋಗ್ತಿದ್ದಾರೆ ಅಂತ ಟೀಕೆ ಮಾಡ್ತಾರೆ.
ಮಠಗಳ ಕಡೆ.
ಪರ್ಯಾಯ ಮಠ ಸೃಷ್ಟಿ ಮಾಡಿದ್ರು ಹಾಗೆ.
ಬೇಕಾದ ನಾನು ನೂರ ನಲವತ್ತು ಬಡ ಮಠಾಧೀಶರುಗಳಿಗೆ ಅವ್ರನ್ನ ಗುರ್ತೇ ಹಿಡಿದೇ ಇದ್ದಕ್ಕಂಥ ಸಣ್ಣ ಸಣ್ಣ ಸಮಾಜದ ಮಠಾಧೀಶರಿಗೆ ಎರಡನೇ ಬಾರಿ ಮುಖ್ಯಮಂತ್ರಿ ಇದ್ದಾಗ ಸುಮಾರು ನೂರ ಮೂವತ್ತು ಕೋಟಿ ಹಣ ಬಿಡುಗಡೆ ಮಾಡಿದ್ದೇನೆ. ಸಣ್ಣ ಸಣ್ಣ ಮಠಾಧೀಶರುಗಳು ಅವರ ಒಂದು ಪರಿಸ್ಥಿತಿಗಳನ್ನು ನೋಡಿ. ಅದರಿಂದ ನನಗಿದೇನು ಹೊಸದಲ್ಲ, ಇದೆಲ್ಲ ನಮ್ಮ ಮಾಮೂಲಿ ನಮ್ಮ ಜೀವನದಲ್ಲಿ ನಡ್ಕೊಂಬಂದಿರೋದೆ.
ಪರ್ಯಾಯ ಪೀಠ ಮಾಡಕ್ ಹೋಗಿದ್ರು ಅಂತ ಸರ್,
ಸರಿ, ಸರ್ಕಾರ ತೆಗ್ದಿದ್ದ ವಿಚಾರದಲ್ಲಿ ಸರ್,
ಹ್ಞೂ
ಆದಿಚುಂಚನಗಿರಿ ಮಠದ ಪರ್ಯಾಯ ಪೀಠ ಮಾಡಕ್ ಹೋಗಿದ್ರು ಅಂತ ಜೆ ಡಿ ಎಸ್ನವರು ಮಾಡಿದ್ದು ಅಂತ.
ಅಯ್ಯೋ, ಬೇರೆ ಬೇರೆ ಸಮಾಜದಲ್ಲಿ ಎಷ್ಟೆಷ್ಟು ಮಠಗಳಿಲ್ಲ, ನಮ್ಮಲ್ಲೂ ದೊಡ್ಡದಾಗಿ ವಾಸ್ತಾಗಿ ಬೆಳಕಳ್ಳಿ ಅಂತ ಆ ಟೈಮಲ್ಲಿ ಯಾರೋ ಒಬ್ಬರು ಸ್ವಾಮೀಜಿನ ಬೆಳೆಸ್ಬೇಕದು ವಿಶ್ವ ಒಕ್ಕಲಿಗರ ಇದು ತಾನೇ ಹೇಳೋದು. ಅವತ್ತು ಮಠದಲ್ಲಿ ಅವತ್ತು ನಮ್ಮ ಕೃಷ್ಣ ಅವರು, ಕೆ ಆರ್ ಪೇಟೆ ಕೃಷ್ಣ ಅವರು, ಇನ್ನೂ ಯಾರ್ಯಾರು ಇದ್ರು, ಎಲ್ಲ ಕಾಂಗ್ರೆಸ್ನಲ್ಲಿ ಅವರು, ಅವರೆಲ್ಲ ಕೆಲವರು ಅಲ್ಲಿ ಹೋಗ್ಬಿಟ್ಟವ್ರೆ, ಅವರೆಲ್ಲ ಸೇರೆ ಬೆಳೆಸ್ಬೇಕು ಅಂತ ಬಂದ್ರಪ್ಪ. ಏನು ಇರಲಿ, ಇನ್ನೊಂದು ಮಠ ಬೆಳಕಳ್ಳಿ ಅಂತ ಬೆಳೆಸಿದ್ರು, ಅವರ ವಿರುದ್ಧ ಪರ್ಯಾಯವಾಗಿ ಬೆಳೆಸಿದ್ದ.
ಇನ್ನೊಬ್ಬರು ಸ್ವಾಮೀಜಿ ಇದ್ದರೆ ಅವ್ರದ್ದು ಆಶೀರ್ವಾದ ಸಿಗಲಿ ಅಂತ ಮಾಡಿದ್ದೀವಿ, ಪರ್ಯಾಯ ಮಾಡಿದ್ದಲ್ಲ. ಈ ಸಂಖ್ಯೆ ದೊಡ್ಡ ಸಂಖ್ಯೆ ಏನಿದೆ ಆ ಸಂಖ್ಯೆಯಿಂದ ಇನ್ನೊಂದು ಮಠ ಒಬ್ಬರು ಸ್ವಾಮೀಜಿಯವರು ಇದ್ದರು, ಮಾಡ್ತೀವಿ ಅಂದರು, ಸಹಕಾರ ಕೊಟ್ಟಿದ್ದೀವಿ. ಅದ್ರಲ್ಲಿ ತಪ್ಪೇನಿದೆ?
ಡಿ ಕೆ ಶಿವಕುಮಾರ್ ಅವರು ಹಾಸನಿಗೆ ಬಂದಾಗ ಹೇಳ್ತೀರಿ ಸರ್, ನಾವು ಸರ್ಕಾರವನ್ನ ಬೀಳ್ಸಿಲ್ಲ, ಹಾಸನಾಂಬ ಸನ್ನಿಧಿಯಲ್ಲಿ ಬಂದು ಆಣೆ ಮಾಡ್ಲಿ ಅಂತ.
ಹಾಂ, ಅಯ್ಯೋ ರಾಮನೇ, ಹಿಂದ್ಯಾರು ಬೀಳಿಸ್ದಾರು? ಅವರೇ ಹೇಳಿಲ್ವಾ? ಎಷ್ಟು ಬಾರಿ ಹೇಳಿಲ್ಲ? ಧರ್ಮಸ್ಥಳದ ಸಿದ್ಧವನದಲ್ಲಿ ಕೂತೆ ಔಷಧಿ ಹರಿದವ್ರೆ, ಅವರೇ ಹೇಳೋರು. ನೀವೆಲ್ಲ ಟಿ ವಿಲಿ ತೋರಿಸಿದ್ದೀರಿ. ಹಾಸನಾಂಬೆ ಬ ಪ್ರಮಾಣ ಮಾಡ್ಬೇಕು ಅದಕ್ಕೆ? ಧರ್ಮಸ್ಥಳದಲ್ಲೇ ಮಾಡಿ ಬಂದಿರೋದಲ್ವ ಅದು? ಅಲ್ಲೇ ಹೇಳಿಲ್ವ ಅವರು, ಈ ಸರ್ಕಾರ ಒಂದೇ ವರ್ಷ ಪಾರ್ಲಿಮೆಂಟ್ ಚುನಾವಣೆ ಮೇಲೆ ತೆಗಿತೀವಿ ಅಂತೇಳಿ? ಅದಕ್ಕಿಂತಲೂ ಬೇಕಾ ಪ್ರಮಾಣ?
ಸರ್ ಎಲ್ಲ
ಸರ್, ಈಗ ಮೋದಿ ಅವ್ರ ಕಾರ್ಯಕ್ರಮ ಏನಾದ್ರು ಫಿಕ್ಸ್ ಆಗಿದೆ ಸರ್? ಹಾಸನ ಇರ್ಬೋದು, ಮಂಡ್ಯ ಇರ್ಬೋದು.
ಇಲ್ಲ. ಹದಿನಾಲ್ಕನೇ ತಾರೀಕು ಮೈಸೂರಿನ ಒಂದು ಬಹಿರಂಗ ಸಭೆ ಇದೆ ಮೋದಿಯವರದ್ದು. ಪ್ರಧಾನಮಂತ್ರಿಗಳು ಮೈಸೂರಿನ ಸಭೆಯಲ್ಲಿ ಭಾಗವಹಿಸ್ತಿದ್ದಾರೆ. ಅದಾದ ನಂತರ
ಹಾಸನದ ಸರ್
ಹಾಸನಿಗೆ ಏನಾದ್ರು
ಇನ್ನೂ ಇನ್ನೂ ಅವರು ಇನ್ನೂ ಮೂರ್ನಾಲ್ಕು ಬಾರಿ ಬರ್ತಾರೆ, ಇನ್ನೂ ಟೈಮ್ ಇದೆ, ಇನ್ನೂ ಸಮಯ ಯಾವುದು ನಿಗದಿ ಮಾಡಿಲ್ಲ. ಅವ್ರ ಅವ್ರ ಆಫೀಸಿಂದಲೇ ಎಲ್ಲೆಲ್ಲಿ ಹೋಗಬೇಕು ಅನ್ನೋ ತೀರ್ಮಾನ ಅವ್ರು ಮಾಡ್ತಾರೆ.
ಸರ್, ಹಾಸನ್ ಡೆವಲಪ್ಮೆಂಟ್ ಗಮನಿಸಿದಿರಾ ಸರ್? ಈಗ ಪ್ರೀತಮ್ ಗೌಡ್ರ ವಿಚಾರ ಒಂದಷ್ಟು ಚರ್ಚೆ ಆಗ್ತಿದೆ ಸರ್.
ಪದೇ ಪದೇ ಯಾತಕ್ಕೆ ಪಾಪ ಆ ವ್ಯಕ್ತಿ ಹೆಸರು ತರಬೇಕು? ನಿನ್ನೆ ಅವ್ರು ಎನ್ ಡಿ ಎ ಪರವಾಗಿ ಕೆಲಸ ಮಾಡಿದ್ದಾರೆ, ಎನ್ ಡಿ ಎ ಅಭ್ಯರ್ಥಿ ಓಟ್ ಕೊಡಿ ಅಂತ ಹೇಳಿದ್ದಾರೆ. ಮತ್ತು ಪಾಪ ಅವ್ರನ್ನ ಯಾತಕ್ಕೆ ಮತ್ತೆ ಮಧ್ಯದಲ್ಲಿ ತರಬೇಕು?
ಸರ್ ಈಗ ಎಲ್ಲ ಕಡೆ ಮೈತ್ರಿನೂ ಸಮನ್ವಯ ಆದಂಗೆ ಆಗಿದೆ.
ಸರ್, ಮಾರ್ಮಿಕ ಅವ್ರ ಮಾತುಗಳು
ಬಟ್ ಹಾಸನದಲ್ಲಿ ಪ್ರೀತಮ್ ಗೌಡ ಮತ್ತು ಜೆ ಡಿ ಎಸ್ ನಾಯಕರ
ಹ್ಞೂ ಎಲ್ಲ ಎಲ್ಲ ಬಿ ಜೆ ಎಲ್ಲ ಬಿ ಜೆ ಪಿಯ ಕಾರ್ಯಕರ್ತರು ಆ ಬಿ ಜೆ ಪಿಯ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ, ಯಾವುದೇ ಸಮಸ್ಯೆಗಳಿಲ್ಲ, ಭಾಳ ಸ್ಮೂತಾಗಿ ಕೆಲಸ ನಡೀತಿದೆ.
ಬಟ್ ಅವರೆಲ್ಲೂ ಪ್ರಜ್ವಲ್ ರೇವಣ್ಣ ಅವ್ರ ಹೆಸರು ಹೇಳಲ್ಲ, ಜೆ ಡಿ ಎಸ್ ಪಕ್ಷದ ಹೆಸರು ಹೇಳಲ್ಲ.
ಅವರಿಗೆ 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 ಅವರು ರಾಜ್ಯದ ನಾಯಕರಿದ್ದಾರೆ ಬಿ ಜೆ ಪಿನಲ್ಲಿ, ಅವರಿಗೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಟಾಸ್ಕ್ ಕೊಟ್ಟಿದ್ದಾರೆ. ಆ ಒಂದು ಟಾಸ್ಕ್ಗೆ ಅವ್ರು ಹೋಗಬೇಕಾದ ಪರಿಸ್ಥಿತಿನಲ್ಲಿ ಇಲ್ಲಿ ಬಿ ಜೆ ಪಿಯ ಕಾರ್ಯಕರ್ತರುಗಳ ಮಟ್ಟದಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಬಿಜೆಪಿಯ ಹೈಕಮಾಂಡ್ ನಾಯಕರುಗಳು ಹೇಳ್ತಾರೆ ಅವ್ರು ಬಂದು ಕೆಲಸ ಮಾಡ್ತಾರೆ ಅಂತೇಳಿ.
ಹ್ಞೂ
ಆದ್ರೂ ಕೂಡ ಅವರೆಲ್ಲ ಒಂದ್ ಕಡೆ ಇನ್ನೂ ಸ್ಪಷ್ಟವಾಗಿ ಇನ್ವಾಲ್ವ್ ಆಗ್ತಾ ಇಲ್ಲ ಅನ್ನೋ ಅಂತಕ್ಕಂಥ ಚರ್ಚೆ.
ನಿನ್ನೆ ತಾನೇ ನೀವೇ ನೀವೇ ಪ್ರೊಜೆಕ್ಷನ್ ಕೊಟ್ಟಿದ್ದಾರಲ್ಲ ಪ್ರಧಾನ್, ನಿನ್ನೆ ಎನ್ ಡಿ ಎ ಅಭ್ಯರ್ಥಿಗೆ ಮತ ಕೊಡಬೇಕು ಅಂತ ನಿನ್ನೆ ಅವರೇ ಭಾಷಣ ಮಾಡಿ ಹೋಗಿದಾರಲ್ಲ, ಅದಕ್ಕಿಂತಲೂ ಏನು ಬೇಕು?
ಸರ್ ಇವತ್ತಿನ ಬ್ಯಾನರ್ ಅಲ್ಲಿ ಪ್ರೀತಮ್ ಗೌಡರದ್ದು ಫೋಟೋನೇ ಇಲ್ಲ. ಈ ತರದ ಅವಾಯ್ಡ್ ಎಲ್ಲ ಮಾಡ್ತಾರೆ.
ಗೊತ್ತಿಲ್ಲ, ಅದು ಅವ್ರವ್ರ ಲೋಕಲ್ ಹಾಕತ್ತಾರೆ. ಈಗ ಲೋ ಈಗ ನಮ್ಮ ಈಗ ನಮ್ಗಳದು ಎಲ್ಲ ಕಡೆ ಏನು ಹಾಕಲ್ಲ, ಹಾಕ್ಲಿಲ್ಲ ಅಂತೇಳಿ ಅದು ದೊಡ್ಡ ಇಶ್ಯೂ ಮಾಡೋಕ್ಕಾಗತ್ತಾ? ಅವ್ರು ಲೋಕಲ್ ಅವ್ರು ಯಾರ್ಯಾರು ಬೇಕೋ ಹಾಕೊಂಡಿರ್ತಾರೆ.
ನಿಮ್ ಗಮನಕ್ಕೆ ಏನ್ ವಿಚಾರ ಇದೆ ಸರ್?
ಅದರಿಂದ ಯಾವುದು
ಎಲ್ಲ ಸರಿಯಾಗಿದೆ.
ಪ್ರೀತಮ್ ಗೌಡ್ರ ಕೆಲವರು ಬೆಂಬಲಿಗರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಿದ್ದಾರೆ ಅಂತಕ್ಕಂಥ ಚರ್ಚೆಗಳು ಕೂಡ ಇದೆ ಸರ್.
ಹಾಸನದಲ್ಲಿ ಹಾಸನದಲ್ಲಿ ಹಲವಾರು ಕಡೆ ಬ್ರದರ್ ಸಣ್ಣ ಪುಟ್ಟ ಸಮಸ್ಯೆ ಇದ್ದೇ ಇರ್ತದೆ.
ಅದನ್ನ
ಈಗ ಬಿ ಜೆ ಪಿನಲ್ಲಿ ಇರ್ತಕ್ಕಂಥವರೇ ಇನ್ನೂ ಬಿ ಜೆ ಪಿಲಿ ಇದ್ಕೊಂಡೆ ಕಾಂಗ್ರೆಸ್ಸಿಗೆ ಕೆಲಸ ಮಾಡ್ತಾ ಇಲ್ವಾ? ಬಿ ಜೆ ಪಿ ಶಾಸಕರೇ ಬಿ ಜೆ ಪಿಲೇ ಇದ್ದಾರೆ, ಅವ್ರು ಕಾಂಗ್ರೆಸ್ಸಿಗೆ ಕೆಲಸ ಮಾಡ್ತಾ ಇಲ್ವಾ? ಅದನ್ನೇ ಎಲ್ಲ ಸೀರಿಯಸ್ ಆಗಿ ತಗೊಂಡಿಲ್ಲ, ಇನ್ನು ಇದನ್ನ ಯಾಕೆ ಸೀರಿಯಸ್ ಆಗಿ ತಗೋಬೇಕು?
ಮಂಡ್ಯದಲ್ಲಿ ಹೇಳಿ ಸರ್, ಮಂಡ್ಯದಲ್ಲಿ ಈಗ ಒಳಗಿನವರು ಹೊರಗಿನವರು ಅಂತ ಚರ್ಚೆ ಶುರು ಮಾಡಿದ್ದಾರೆ ಸರ್.
ಮಂಡ್ಯದಲ್ಲಿ ಏನಾಗಿದೆ? ಯಾರು ಒಳಗೋ ಹೊರಗೆ ಎಲ್ಲಿ ಬರ ರಾಹುಲ್ ಗಾಂಧಿ ಹುಟ್ಟಿರೋದೆಲ್ಲಿ, ಸೋನಿಯಾ ಗಾಂಧಿ ಹುಟ್ಟಿದ್ದಲ್ಲಿ?
ಲೋಕಲ್ ಲೋಕಲ್
ಬಳ್ಳಾರಿ ಕರ್ಕೊಂಬಂದು ನಿಲ್ಸಿದ್ರಲ್ಲ ಅವತ್ತು ಅವ್ರು ವಿದೇಶದವರು ಅಂತ ಅನ್ನಿಸ್ಲಿಲ್ವಾ ಸೋನಿಯಾ ಗಾಂಧಿ ಬಗ್ಗೆ? ನಾನಾದರೂ ಒಬ್ಬ ಕನ್ನಡಿಗ, ಈ ರಾಜ್ಯದ ಮಣ್ಣಲ್ಲಿ ಹುಟ್ಟಿರೋನು.
ಇಂದಿರಾ ಗಾಂಧಿ.
ಇಂದಿರಾ ಗಾಂಧಿ ಚಿಕ್ಕಮಗಳೂರು ಕರ್ಕೊಂಬಂದಿದ್ರಲ್ಲ, ಅಲ್ಲೇ ಕರ್ಕೊಂಬಂದಿರಾಗ? ರಾಹುಲ್ ಗಾಂಧಿ ವಯನಾಡಿಗೆ ಯಾಕೆ ಹೋಗೋರು ಈಗ ಅಲ್ಲಿ ಉತ್ತರ ಪ್ರದೇಶ ಬಿಟ್ಟು? ಒಬ್ಬ ಪ್ರಧಾನಮಂತ್ರಿ ಎರಡು ಮೂರು ಜನ ಆದವರು ಆ ಕುಟುಂಬದಲ್ಲಿ, ಆ ರಾಜ್ಯದ ಜನ ಮೂರು ಮೂರು ಜನಕ್ಕೆ ಪ್ರಧಾನಮಂತ್ರಿ ಮಾಡಿದರು. ಅಂಥ ರಾಜ್ಯನೇ ಬಿಟ್ಟು ಇಲ್ಲೆಲ್ಲ ಬಂದು ವಯನಾಡಿಗೆ ಯಾಕೆ ಬಂದರು? ಅಲ್ಲಿ ಹೆಗಣ ಸತ್ಬಿದ್ದೈತಲ್ಲಿ, ಇಲ್ಲಿ ಯಾವುದೋ ನೊಣ ಹುಡ್ಕಕ್ಕೆ ಬಂದಿದ್ದೀರಾ ನಮ್ಮ ನಮ್ಮ ರಾಜಕೀಯದಲ್ಲಿ?
Sir D K sir D K Shivakumar ಅವರು ಏನ್ ನಾಲ್ಕು ಸ್ಥಾನ ಇದೆ ಜೆ ಡಿ ಎಸ್ ನಾಲ್ಕು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾರೆ, ನಾಲ್ಕರಲ್ಲೂ
ಹ್ಞೂ ಹಾಂ
ಒಂದು ಗೆಲ್ಲಲ್ಲ ಅಂತ
ಗೆಲ್ಲಲ್ಲ ಅಂತ ಭವಿಷ್ಯ ನುಡಿದ್ಬಿಟ್ಟಾರೆ ಸರ್ ಅವ್ರು.
ಹ್ಞೂ ಅವ್ರ ಭವಿಷ್ಯ ನುಡಿದ್ರಲ್ಲಿ ಎಕ್ಸ್ಪರ್ಟ್ ಅಲ್ವಾ, ಅವ್ರು ಜ್ಯೋತಿಷಿದಾರೆ ಅಲ್ವಾ?
ಸುಮ್ಮನೆ ನಿಂತ್ಕೊ.
ಅವ್ರ ಬ್ಯಾಗ್ ತೆಗೆದುಬಿಟ್ರೆ ಒಂದು ಐವತ್ತು ಜನದ ಬಾ ಅವೆಂಥವು ಅಸ್ಟ್ರಾಲಜಿ ಇಟ್ಕೊಂಡ್ಬಿಟ್ಟಿರ್ತಾರೆ ಬುಕ್ಗಳು ಅವರ ಭವಿಷ್ಯದ್ದೆಲ್ಲ. ಅದರಿಂದ ಭವಿಷ್ಯದೆಲ್ಲ ಭಾಳ ರಿಸರ್ಚ್ ಮಾಡಿರ್ಬೋದು. ಆ ಸಿ ರಿಸರ್ಚ್ ಮೇಲೆ ಹೇಳೋರೆ, ನಾವು ಒಂದು ರೀತಿ ರಿಸರ್ಚ್ ಮಾಡಿದ್ದೀವಿ ಜ್ಯೋತಿಷದಲ್ಲ, ರಾಜಕಾರಣದಲ್ಲಿ. ಆ ರಾಜಕಾರಣದ ರಿಸರ್ಚ್ನ ಈ ಚುನಾವಣೆಯಲ್ಲಿ ಬಿ ಕಾಂಗ್ರೆಸ್ನ ಸಂಪೂರ್ಣವಾಗಿ ಈ ರಾಜ್ಯದಲ್ಲಿ ಜನ ತೆಗೆಯೋದಕ್ಕೆ ಏನು ಮಾಡಬೇಕು ಅನ್ನೋದಕ್ಕೆ ಅದಕ್ಕೊಂದು ರಿಸರ್ಚ್ ಮಾಡಿ ನಾವು ನಮ್ಮ ಕೆಲಸ ಮಾಡ್ತಾಯಿದ್ದೀವಿ.
ಈಗ ಸರ್, ಈಗ ಎಂ ಪಿ ಚುನಾವಣೆ ನಂತರದಲ್ಲಿ ಬೇರೆ ರೀತಿ ರಾಜಕೀಯ ಧ್ರುವೀಕರಣ ಆಗುತ್ತೆ, ಹೊಸ ಬೆಳವಣಿಗೆ ಆಗುತ್ತೆ ಅನ್ನೋದು ನಿಮ್ಮ ಮಾತಿನ ಅರ್ಥ ಸರ್?
ಹ್ಞೂ ಹ್ಞೂ ನಾನು ಹೇಳೋದಲ್ಲ ಬ್ರದರ್, ಬಿ ಜೆ ಪಿ ಮಂತ್ರಿಗಳ, ಕಾಂಗ್ರೆಸ್ನಲ್ಲಿರೋ ಮಂತ್ರಿಗಳೇ ಹೇಳೋರೆ. ಎಷ್ಟು ಜನ ಹೇಳಿಲ್ಲ? ನಿಮ್ಮ ಹಾಸನ ಉಸ್ತುವಾರಿ ಸಚಿವರೇ ಎಷ್ಟು ಸಲ ಹೇಳಿಲ್ಲ? ಅವ್ರ ಹಾಸನದ ಉಸ್ತುವಾರಿ ಸಚಿವರೇ ಹೇಳಿಲ್ವಾ ಭಾಳ ಬದಲಾವಣೆಗಳಾಗುತ್ತೆ ಅಂತೇಳಿ?
ಏನು ವಿಚಾರಕ್ಕೋಸ್ಕರ ಬದಲಾವಣೆ ಆಗ್ಬೇಕು?
ಅವ್ರನ್ನ ಕೇಳಿ ಯಾಕೆ ಆಗ್ಬೋದು ಅಂತೇಳಿ ಅವ್ರು ಹೇಳ್ತಾರೆ.
ಸರ್, ಈಗ ಎ ಮಂಜೂರು ಹೇಳಿರು ಮುಂದಿನ ಕೇಂದ್ರ ಸಚಿವರು ಅಂತ ನಿಮ್ಮ ಎ ಮಂಜೂರು ಹೇಳಿರು ಸರ್, ಮುಂದಿನ ಕೇಂದ್ರ
ನನಗಿಂತ ಹೆಚ್ಚಾಗಿ ಅವರೇ ಸಮರ್ಥದಲ್ಲಿ. ಹಾಂ,
ನಮ್ಮ ಆಸೆ ಅಪ್ಪ ಅದು,
ಸಚಿವರು ಒಂದು ವರ್ಷದಲ್ಲಿ ಏನೆಲ್ಲ ಆಗುತ್ತೆ?
ಅದು ಒಂದು ನೋಡಿ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಮುಖ್ಯಮಂತ್ರಿ ಅಂತ ಕೂಗಾರಲ್ವಾ?
ನಮ್ಮ ಆಸೆ.
ಯಾರಾದರೂ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಯ್ತಾನೆ ಅಂತ ಅನ್ಕೊಂಡಿದ್ದೀರಾ? ಆ ಜನಗಳ ಭಾವನೆ, ಆ ಜನಗಳ ಆರೈಕೆ, ಆ ಹೃದಯದಿಂದ ಒಳ್ಳೆ ಹೃದಯದಿಂದ ಆರೈಕೆ ಮಾಡ್ತಾರಲ್ಲ, ಆಶೀರ್ವಾದ ಮಾಡ್ತಾರಲ್ಲ, ಅದರಿಂದಲೇ ನಾನು ಮುಖ್ಯಮಂತ್ರಿ. ಯಾರಾದರೂ ತಿಳ್ಕೊಂಡಿದ್ರೆ ನಾನು ಮುಖ್ಯಮಂತ್ರಿ ಆಯ್ತೀನಿ ಅಂತ. ಅದು ಮೂವತ್ತು ಜನ ಗೆಲ್ಲಿಸ್ಕೊಂಡು, ಅದು ಫಸ್ಟ್ ಟೈಮ್ ಗೆದ್ದು ಎಮ್ ಎಲ್ ಎ ಆಗಿ ಮುಖ್ಯಮಂತ್ರಿ ಆದ್ನಲ್ಲ, ಯಾರಾದರೂ ಭವಿಷ್ಯ ಹೇಳೋರು ಹೇಳಿದ್ರಾ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಯ್ತಾನೆ ಅಂತ?
ಫಸ್ಟ್ ಟೈಮ್.
ಜನ ಕೂಗಾರು ಹಳ್ಳಿ ಕಡೆ ಹೋದಾಗ ಹೋದ ಕಡೆ ಮುಂದಿನ ಮುಖ್ಯಮಂತ್ರಿ ಅಂತ. ಅವರ ಆರೈಕೆ, ಅವರ ಒಂದು ಆಶೀರ್ವಾದ ಆಗಿದ್ದೆ. ಈಗ ಎಲ್ಲೋದ್ರೂ ಹಲವಾರು ಕಡೆ ಕುಮಾರಣ್ಣ ಕೇಂದ್ರದ ಮಂತ್ರಿ ಆಯ್ತಾರೆ, ಮಂತ್ರಿ ಆಯ್ತಾರೆ, ಜನ ಮಾತಾಡ್ತಾರೆ. ಜನ ಮಾತಾಡೋದು ಅದು ದೇವರು ಆಶೀರ್ವಾದ ನುಡ್ಸೋದು ಅದು. ಆದ್ದರಿಂದ ಯಾರಿಗೆ ಗೊತ್ತ ಹಣೆಯಲ್ಲಿ ಬರೋ ಯಾರಿಗೇನಿದೆ ಅಂತೇಳಿ ನನ್ನ ಕೈಲಿದೆಯಾ? ನಮ್ಮ ಮನೇಲಿ ಭಗವಂತ ಏನು ಬರೆದಿರ್ತಾನೋ ಅದು ಜನದ ಮುಖಾಂತರ ಕೊಡಿಸ್ತಾನೆ. ಆದ್ದರಿಂದ ಇದಕ್ಕೆ ನಾನು ಮಹತ್ವ ಕೊಡೋದಿಲ್ಲ. ನಾವೆಲ್ಲ ನೋಡಾಗಿದೆ, ನಾವೇನು ಅಧಿಕಾರನೇ ಹಿಡ್ಕೊಂಡು ಕೂತಿಲ್ಲ. ಪ್ರಧಾನಮಂತ್ರಿ ಸ್ಥಾನನೇ ಎರಡು ಸೆಕೆಂಡಲ್ಲಿ ಬಿಟ್ಟು ಬಂದಂಥವ್ರು ದೇವೇಗೌಡರು. ಅವ್ರ ಜಾಗದಲ್ಲಿ ಇನ್ನು ಯಾರೇ ಇದ್ದಿರೋ ಆ ಜಾಗ ಬಿಡೋರ? ಐದು ವರ್ಷ ಕಂಪ್ಲೀಟ್ ಮಾಡೋರು. ಈ ದೇಶದ, ಈ ರಾಜ್ಯದ ಗೌರವ ಉಳಿಸ್ಕೊಂಡು ಬಂದಂಥವ್ರು ದೇವೇಗೌಡರು.